9th standard ಓದ್ತಾ ಇದ್ದೆ. ಹುಲಿಕಲ್ನಿಂದ ತಂಡಕ್ಕೆ ಹೋಗ್ಬೇಕಾಗಿತ್ತು.
ನಿಧಾನ ಕೇಳಿರಿ.
ತುಂಬ ಹಚ್ಚ ಹಸಿರಾಗಿ ಬೆಳೆದಿದೆ ಹುಲ್ಲು. ನಾವಿನ್ನೇನು ತಂಡಕ್ಕೆ ಹೋಗಬೇಕು, ಅಲ್ಲಿ ಜೈನರ ಹೊಲ ಬೆಳೆದು ಬಿಟ್ಟಿತ್ತು ಜೋಳದ ಕಡ್ಡಿ. ನಾನು, ಶಾಂತರಾಜ, ರಾಧಾಮಣಿ. ರಾಧಾಮಣಿ ಕೈನಲ್ಲಿ ರೊಟ್ಟಿ ಇಟ್ಕೊಂಡಿದ್ಲು, ಹುಚ್ಚೆಳ್ಳು ಚಟ್ನಿ ರೊಟ್ಟಿ. ಶಾಂತರಾಜನು ತಿಂತಾ ಇದ್ದ. ನನಗೆ ರೊಟ್ಟಿ ಇರಲಿಲ್ಲ, ಹೊಟ್ಟೆ ಹಸ್ತಿತ್ತು. ಆಗ ರಾಧನ್ ಕೇಳಿದೆ, ಒಂದರ್ಧ ರೊಟ್ಟಿ ಕೊಡು ರಾಧಾ ಅಂತ. ರಾಧಾಮಣಿ ಅಂತ ಆಕೆಗೆ. ಏ, ನೀವು ಐನರ್ ಮಕ್ಕಳು ತಿನ್ನಬಾರ್ದು ಅಂತ. ಹೊಟ್ಟೆ ಏನು ಕೇಳತ್ರಿ?
ರಾಧಮಣಿ, ಮನೆಯಿಂದ ರೊಟ್ಟಿ ತಂದ್ವಲ್ಲ, ಹೊಟ್ಟೆ ಹಸಿತಿದೆ, ತಿನ್ನೋಣ.
ಹಾ ಸರಿ ಅಣ್ಣ.
ರಾಧಾಮಣಿ, ನಂಗೂ ಸ್ವಲ್ಪ ರೊಟ್ಟಿ ಕೊಡು, ನನಗೂ ಹೊಟ್ಟೆ ಹಸಿತೈತೆ.
ನಾನ್ ಕೊಡಲ್ಲಪ್ಪ, ನೀವು ಲಿಂಗಾಯತ್ರು, ನಮ್ಮ ಹತ್ರ ತಿನ್ನಂಗಿಲ್ಲ ನೀವು, ಗೊತ್ತಾ?
ಹಂಗ ಅನ್ಬೇಡ ರಾಧಾಮಣಿ, ತುಂಬಾ ಹೊಟ್ಟೆ ಹಸಿತಾ ಇದೆ, ಸ್ವಲ್ಪ ಸ್ವಲ್ಪ ಕೊಟ್ಬಿಡು ರಾಧಾಮಣಿ.
ಅದಕ್ಕೆ ಅವಳು ಹೇಳಿದ್ಲು, ನಾವು ಈ ಬದಿನಲ್ಲಿ ನಡ್ಕೊಂಡು ಹಿಂಗೆ ಹೋಗ್ಬೇಕಾಗಿತ್ತು, ಹಿಂಗೋಗಿ ಹಿಂಗೆ ಬರ್ಬೇಕಾಗಿತ್ತು. ಆಕೆ ಹೇಳಿದ್ದು ಇಲ್ಲಿದ್ದಾಗ, ನೀನು ಈ ಸೆಬ್ಬೆ ಒಳಗಡೆ ಕಂಪ್ಲೀಟಾಗಿ ಬಂದ್ಬಿಡು, ಅರ್ಧ ರೊಟ್ಟಿ ಕೊಡ್ತೀನಿ ಅಂತ. ಹೊಟ್ಟೆ ಹಸಿವು ಅನ್ನೋದು ಏನೆಲ್ಲ ಮಾಡುತ್ತೆ ಅನ್ನೋದಕ್ಕೆ ಜೋಳದ ಕಡ್ಡಿ ಬೆಳೆದಿದೆ, ಹುರುಳಿ ಎಲೆ ಎಲ್ಲ ಆಗಿದೆ. ಅದರ ಮಧ್ಯದಲ್ಲಿ ಏನಾದರೂ ಆಗಲಿ ಅಂತ ನಂದು ನಿಕ್ಕರು, ಒಂದು ಶರ್ಟು, ಬಿಳಿ ಶರ್ಟು ಇಲ್ಲಿನ ತನಕ ಇತ್ತು, ನಿಕ್ಕರ್ ತೊಡೆ ತನಕ. ಅದ್ರ ಮಧ್ಯದಲ್ಲಿ ಹಿಂಗೆ ಮಾಡ್ಕೊಂಡು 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 ಆ ಗರಿ ಎಲ್ಲ ಕರ್ಕೊಂಡು ಎಲ್ಲ ಗೆರೆಗಳು ಮಾಡ್ಕೊಂಡು ಹೊರಗಡೆಗೆ ಬಂದು ನಿಂತ್ಕೊಂಡೆ. ಆಕೆ ಅಲ್ಲಿಂದ ಬಂದು ಅರ್ಧ ರೊಟ್ಟಿ ಕೊಟ್ಟಳು. ಒಂಚೂರು ತಿಂತಾ ಇದ್ದೆ, ರೊಟ್ಟಿ ಒಳಗಡೆಗೆ ಹೋಗ್ತಾ ಇತ್ತು, ಇಲ್ಲಿ ಗೆರೆಲೆಲ್ಲ ರಕ್ತ ಬರ್ತಾ ಇತ್ತು.
ಸರಿ, ಹಂಗಾದ್ರೆ ನಾನು ಹೇಳ್ದಂಗ್ ಮಾಡು, ಕೊಡ್ತೀನಿ. ಅಲ್ಲೋಡಲ್ಲಿ ಅಲ್ಲಿ ದೊಡ್ಡ ಹುಲ್ ಬೆಳ್ದೈತಲ್ಲ, ಅದ್ರೊಳಗಾಸಿಂದ ಬಾ, ನಾನು ಕೊಡ್ತೀನಿ.
ಇಲ್ಲಿ ಅಲ್ಲ, ನಾನು ಹೋಗ್ಬಿಟ್ಟು ಬರ್ತೀನಿ. ನಾನು ಹೋಗ್ ಬಂದ್ಮೇಲೆ ನಿಂದು ರೊಟ್ಟಿ ಕೊಡ್ತೀಯ ತಾನೇ?
ಹ್ಮ್.
ಅವನ್ ಆ ಕಡೆ ಬಂದ್ಬಿಡ್ತಾನೆ, ಬಾ ನಾವು ಆ ಕಡೆ ಹೋಗ್ಬಿಡೋಣ ಬಾ.
ಅಮ್ಮ, ಅಪ್ಪ, ನೋಡ್ದ ರಾಧಾ, ನಾನು ಉಳಿಗೆ ಹೋಗಿ ಬಂದ್ಬಿಟ್ಟೆ. ನೀನ್ ರೊಟ್ಟಿ ಕೊಡ್ತೀನಿ ಅಂತ ಮಾತು ಕೊಟ್ಟಿದ್ದಲ್ಲ, ಇವಾಗ ನಂಗೆ ರೊಟ್ಟಿ ಕೊಡು.
ಹ್ಞೂ ಸರಿ ತಗೋ.
ಅಮ್ಮ, ಅಮ್ಮ, ಎಲ್ಲ ರಕ್ತ ತರ್ಸ್ಕೊಂಡ್ಬಿಟ್ಟೈತೆ ಅಮ್ಮ. ಹೊಟ್ಟೆ ಹಸು ಇಷ್ಟೆಲ್ಲ ಕಷ್ಟ ಕೊಡುತ್ತಾ ಅಪ್ಪ, ಈ ಜೀವನನೇ ಬೇಡನಪ್ಪ.
ಹೊಟ್ಟೆ ಹಸಿವು ಅನ್ನೋದು ನನಗೇನೆಲ್ಲ ಕಲಿಸಿದೆ ಅನ್ನೋದಕ್ಕೆ, ಅದಕ್ಕೆ ಆ ನಿಟ್ಟಿನಲ್ಲಿ ನಾನು ಇವತ್ತು ಏನಾರ ಸಮಾಜಕ್ಕೆ ಕೊಡಬೇಕು, ಏನಾರ ಸಮಾಜಕ್ಕೆ ಕೊಡಬೇಕು ತುಡಿತ ಇದೆ ನನಗೆ. ಅದರಲ್ಲೂ ಕೆಲವ್ರು ಹೇಳ್ತಾರೆ, ಜೇನ್ ಬಿಚ್ಚಿದವನು ತಿಂದಲೆ ನೆಕ್ಕದಲ್ಲೇ ಇರ್ತಾನ, ಈ ಸಮಾಜದಲ್ಲಿ ಇವನು ಮೋಸ ಮಾಡಲ್ವಾ, ಯಾಕೆ ಎಲ್ಲರಿಗೂ ಇಲ್ದಲೇ ಇರೋ ಹೊಸಬರಿ ಇವನ್ಗೆ ಯಾಕೆ ಬಂದಿದೆ? ಒಬ್ಬ ಅಖಿಲ ಭಾರತ ಪಾದಯಾತ್ರಿ ಲಕ್ಷ್ಮೀ ನರಸಯ್ಯ ಅಂತ ಕೋಲಾರದಲ್ಲಿ ಹೇಳಿದ್ರು, ಊರು ಕುರಿಕ ದೊಡ್ಡಗೋಡ ಅನ್ನಿಸ್ಕೊಳ್ಳೋದ್ರಿಂದ ಏನು ಪ್ರಯೋಜನ ಇಲ್ಲ ನಟರಾಜ್ ಅಂತ. ಆದರೂ ಕೂಡ ನನ್ನೊಳಗಿನ ನೋವಿದೆಯಲ್ಲ, ಅವತ್ತೊಂದು ರೊಟ್ಟಿ, ಅರ್ಧ ರೊಟ್ಟಿಗೋಸ್ಕರ ಆ ನೋವು ತಿನ್ಕೊಂಡು ಆ ಎಲ್ಲ ಬಿಟ್ಟು ಹುಮ್ಮಸ್ಸಿನಿಂದ ಹೋದೆ. ಅವಾಗೇನೂ ಕಾಣಿಸ್ಲಿಲ್ಲ, ರೊಟ್ಟಿ ರೊಟ್ಟಿ ರೊಟ್ಟಿ. ಆ ರೊಟ್ಟಿ ತಿಂದ ಆದ್ಮೇಲೆ ಗೊತ್ತಾಯ್ತು ನೋವುಗಳೆಲ್ಲ. ಅಲ್ಲಿ ನಮ್ಮ ಎಚ್ಚಮ್ಮಿದ್ರು ಪುಟ್ಟರಂಗಯ್ಯ ಅಂತ, ಎಲ್ಲೋಗಿದ್ದಲು ಸಿಕ್ಕಾಪಟ್ಟೆ ಇನ್ನೊಂದೆರಡು ಹೊರಟ್ರು, ಹೊಡೆದ್ಬಿಟ್ರು.
ಏ, ಇದೇನೋ ಕೈ ಕಾಲೆಲ್ಲ ರಕ್ತ, ಎಲ್ಲ ಹೋಗಿದೆ, ಎಲ್ಲ ಹೋಗಿದೆ.
ಸರ್ ಸರ್ ಬೇಡ ಸರ್, ಬೇಡ
ಏನಿದು?
ಸರ್ ರೊಟ್ಟಿ ಕೊಡ್ತೀನಿ, ಜೋಳದೊಳಗಡೆ ಹೋಗ್ಬಾ, ಅದಕ್ಕೆ ರೊಟ್ಟಿ ಕೊಟ್ರೆ ಅದ್ರೊಳಗಡೆ ಹೋಗ್ ಬರ್ತೀನಿ ಅಂದ ಸರ್.
sir, sir
ಹೋಗ್ ಬಂದ, ಅದಕ್ಕೆ ಕೈಯೆಲ್ಲ ರಕ್ತ ಸರ್.
sir sir sir.
ಆಗ ಪಂಚಾಕ್ಷರ ಹಿಂಗೆ ಗೊತ್ತಾಯ್ತು. ಇಲ್ಲ, ಆ ಹುಡುಗಿ ಬಂದು ಹೇಳಿದ್ರು ಪಂಚಾಕ್ಷರ ಹಿಂಗೆ RNSಗೆ ಇಲ್ಲ ಹಿಂಗಾಯ್ತು ಅಂತ. ಆಗ ಕನಿಕರ ಪಟ್ಟರು, ಉಪ್ಪಿಟ್ಟು ಮಾಡಿಸಿದ್ರು. ಏಯ್ ಮೊದಲು ಉಪ್ಪಿಟ್ಟು ತಿಂದ್ಬಿಟ್ಟು ಬಾ ಅಂತ. ಸಿದ್ಧಗಂಗಾ ಸ್ಕೂಲು ಉಪ್ಪಿಟ್ಟು ತಿಂದು ಶಾಲೆಗೆ ಹೋದೆ. ಹಸಿವು ಏನೆಲ್ಲ ಮಾಡಿಸುತ್ತೆ, ಏನೆಲ್ಲ ಕಷ್ಟ ಕೊಡುತ್ತಲ್ವ. ನಮಸ್ಕಾರ.
ಆತ್ಮೀಯರೇ, ನಿಮ್ಮ ಸುತ್ತಮುತ್ತ ವಾಮಾಚಾರ, mata manthra, ದೆವ್ವ ಭೂತಗಳ ಹೆದರಿಕೆಯಿಂದ ಮಾನಸಿಕ ಸಮಸ್ಯೆಗಳಿಂದ ಬಳಲುತ್ತಿರುವವರಿದ್ದರೆ ಕರ್ನಾಟಕ ರಾಜ್ಯ ವೈಜ್ಞಾನಿಕ ಸಂಶೋಧನಾ ಪರಿಷತ್ ಈ ನೋಂದಾಯಿತ ಸಂಸ್ಥೆಗೆ ಸಂಪರ್ಕಿಸುವ ಮೂಲಕ ಸಮಸ್ಯೆ ಮನಸ್ಸನ್ನು ಮನುಷ್ಯನನ್ನು ಸುಡುವ ಮುನ್ನ ಸರಿಪಡಿಸಿಕೊಳ್ಳಿ. ನಿಮ್ಮ ಸ್ನೇಹಿತರು, ಹಿತೈಷಿಗಳು, ಸಂಬಂಧಿಕರು ಕಾಣದ ಕೈಗಳಿಗೆ ಬಲಿಯಾಗುವ ಮುನ್ನ ನಮ್ಮನ್ನು ಸಂಪರ್ಕಿಸಿ.